ಆಧುನಿಕ ತಂತ್ರಜ್ಞಾನದ ನವೀನ ಯೋಜನೆಗಳ ಕುರಿತು ರೈತರ ಮಾಹಿತಿಯುಕ್ತ ಸಭೆ. ಕಬ್ಬು ಉತ್ಪಾದನೆಯ ಕ್ಷೇತ್ರದಲ್ಲಿ ಆಧುನಿಕ ತಂತ್ರಜ್ಞಾನದ ನವೀನ ಯೋಜನೆಗಳ ಕುರಿತು ಮಾಹಿತಿಯುಕ್ತ ರೈತರ ಸಭೆ ಮತ್ತು ಆಧುನಿಕ ಕಬ್ಬು ಉತ್ಪಾದನೆಯ ಕುರಿತು ಚರ್ಚಾ ಸಭೆ ಇಂದು ಸದಲಗಾದ ಸದಲಗಾ ಪ್ರೌಢಶಾಲೆಯಲ್ಲಿ ನಡೆಯಿತು. ಚಿದಾನಂದ ಬಸ್ಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿಯಮಿತ ಚಿಕ್ಕೋಡಿ ಮತ್ತು ನ್ಯೂಟ್ರಿಕ್ರಾಪ್ ಅಗ್ರಿ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರು ಜಂಟಿಯಾಗಿ ಸದಲಗಾ ನಗರದ ಪ್ರಗತಿಪರ ರೈತ ಸುರೇಶ್ ಮಹಾದೇವ್ ಕೋರೆಯವರ ಅಧ್ಯಕ್ಷತೆಯಲ್ಲಿ ರೈತರ ಸಭೆ ಮತ್ತು ಕಬ್ಬು ಉತ್ಪಾದನೆಯ ಚರ್ಚಾ ಸಭೆಯನ್ನು ಸದಲಗಾ ಪ್ರೌಢಶಾಲೆಯ ಚರ್ಚಾ ಸಭಾಂಗಣದಲ್ಲಿ ಆಯೋಜಿಸಿದ್ದವು. ಆರಂಭದಲ್ಲಿ ಚಿದಾನಂದ ಬಸ್ಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಚೇತನ್ ಪಾಟೀಲ್ ಅವರು ಗುಲಾಬಿ ದಳಗಳನ್ನು ನೀಡುವ ಮೂಲಕ ಹಾಜರಿದ್ದ ಎಲ್ಲ ಗಣ್ಯರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಸದಲಗಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಪ್ರಕಾಶ್ ಪಾಟೀಲ್ ಅವರು ರೈತರ ಸಭೆ ಮತ್ತು ಚರ್ಚಾ ಅಧಿವೇಶನದ ಮಹತ್ವವನ್ನು ವಿವರಿಸಿದರು ಮತ್ತು ಕೃಷಿ ವಲಯದಲ್ಲಿ ನಡೆಯುತ್ತಿರುವ ಬದಲಾವಣೆಗಳು ಮತ್ತು ಕೃಷಿ ವಲಯಕ್ಕೆ ಯಾಂತ್ರೀಕರಣದ ಸೇರ್ಪಡೆ ಇಂದಿನ ಅಗತ್ಯವಾಗಿದೆ. ಕೃಷಿಯನ್ನು ಇಂದು ಎಚ್ಚರಿಕೆಯಿಂದ ಮಾಡಬೇಕಾಗಿದೆ ಎಂದು ಅವರು ಹೇಳಿದರು. ಕೃಷಿ ವಲಯವನ್ನು ಅಭಿವೃದ್ಧಿಪಡಿಸಲು ಮತ್ತು ರೈತರಿಗೆ ಪರಿಹಾರ ನೀಡಲು ಹೊಸ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ನೀಡಲು ಸಕ್ಕರೆ ಕಾರ್ಖಾನೆಯು ಕಾಲಕಾಲಕ್ಕೆ ವಿಚಾರ ಸಂಕಿರಣಗಳನ್ನು ನಡೆಸಬೇಕೆಂದು ಅವರು ಒತ್ತಾಯಿಸಿದರು. ಧಾರವಾಡದ ಕರ್ನಾಟಕ ಕೃಷಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಸಂಜಯ್ ಪಾಟೀಲ್ ಕಬ್ಬಿನ ಕ್ಷೇತ್ರದಲ್ಲಿ ಆಗಿರುವ ಪ್ರಗತಿ, ಕಬ್ಬಿನ ಇಳುವರಿ ಮತ್ತು ಅದರ ಅಭಿವೃದ್ಧಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು ಮತ್ತು ರೈತರು ಆಧುನಿಕ ಕೃಷಿಯನ್ನು ಅಭ್ಯಾಸ ಮಾಡುವುದು ಈಗ ಅಗತ್ಯವಾಗಿದೆ ಎಂದು ಹೇಳಿದರು. ಕೃಷಿ ಕ್ಷೇತ್ರದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬಳಸುತ್ತಿರುವುದರಿಂದ ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಎಂದು ಅವರು ಹೇಳಿದರು. ರೈತರು ಕೃಷಿಗೆ ಅಗತ್ಯವಾದ ಸಾವಯವ ಗೊಬ್ಬರಗಳನ್ನು ಬಳಸಬೇಕು ಮತ್ತು ರೈತರು ಮಣ್ಣು ಮತ್ತು ನೀರನ್ನು ಪರೀಕ್ಷಿಸಿದ ನಂತರವೇ ಬೆಳೆಗಳನ್ನು ಆಯ್ಕೆ ಮಾಡಬೇಕು ಮತ್ತು ರೈತರು ತಮ್ಮನ್ನು ತಾವು ಅಭಿವೃದ್ಧಿಪಡಿಸಿಕೊಳ್ಳಬೇಕೆಂದು ಹನುಮಂತ್ ಗುಳೇತ್ ಹೇಳಿದರು. ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ತಾತ್ಯಾಸಾಹೇಬ್ ಕಾಟೆ, ನಿರ್ದೇಶಕ ಚೇತನ್ ಪಾಟೀಲ್, ಮಹಾವೀರ್ ಕತ್ರಾಲೆ, ಪ್ರಕಾಶ್ ಪಾಟೀಲ್, doctor R B Khandagave, Mohan Kumar M, doctor Sanjay Patil, Hanumanth Guled, N S Hiremath, Vijayaraj, Prateek Bande ಮುಂತಾದವರು ಈ ವಿಚಾರ ಸಂಕಿರಣದಲ್ಲಿ ಉಪಸ್ಥಿತರಿದ್ದರು. ಈ ವಿಚಾರ ಸಂಕಿರಣದಲ್ಲಿ ವಡ್ಗೋಲ್, ಬಹಿನಕವಾಡಿ, ಶಮನೇವಾಡಿ, ಜನ್ವಾಡ್, ನೇಜ್, ಬೇಡ್ಕಿಹಾಳ್, ಬೋರ್ಗಾಂವ್, ಶೇರಿಡ್ವಾಡ್ ಸೇರಿದಂತೆ ಸದಲಗಾ ನಗರ ಪ್ರದೇಶದ ನೂರಾರು ರೈತರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಸಚಿನ್ ಮೋಪ್ಕರ್ ನಿರ್ವಹಿಸಿದರು. ಕೊನೆಯಲ್ಲಿ ಎಲ್ಲಾ ರೈತರು ಮತ್ತು ಸದಸ್ಯರಿಗೆ ಮಧ್ಯಾಹ್ನದ ಭೋಜನವನ್ನು ನೀಡಲಾಯಿತು. ಸದಲಗಾ ನಗರ ಪ್ರತಿನಿಧಿ ಅಣ್ಣಸಾಹೇಬ್ ಕದಂ.